ಕಿತ್ತಂಡೂರು ವೆಂಕಟರಾಮ್ ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಸರ್ಕಾರದಿಂದ ಜಾತಿ ಜನಗಣತಿ ನಡೆಸಲು ತೀರ್ಮಾನಿಸಿದ್ದು, ಮನೆ ಮನೆಗೆ ಬರುವ ಅಧಿಕಾರಿಗಳಿಗೆ ಮೂಲ ಜಾತಿ ಮಾದಿಗ ಎಂದು ನಮೂದಿಸುವಂತೆ ನಮ್ಮ ಸಮುದಾಯಕ್ಕೆ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಜಿಲ್ಲಾಧ್ಯಕ್ಷ ಹಾಲೇರಿ ಮುನಿರಾಜು ಕರೆ ನೀಡಿದ್ದಾರೆ. ಕೋಲಾರ ನಗರದಲ್ಲಿ ಜಿಲ್ಲಾಧ್ಯಕ್ಷ ಹಾಲೇರಿ ಮುನಿರಾಜುರವರು ಮಾತನಾಡಿ, ಒಳ ಮೀಸಲಾತಿಗಾಗಿ ಸುಮಾರು ಮೂವತ್ತು ವರ್ಷಗಳಿಂದ ನಿರಂತರ ಹೋರಾಟ ಮಾಡುತ್ತಿರುವ ಫಲವಾಗಿ ಇದೀಗ ಕರ್ನಾಟಕ ಕಾಂಗ್ರೆಸ್ ಸರ್ಕಾರವು ಜಾತಿ ಜನಗಣತಿಗೆ ಮುಂದಾಗಿರುವುದು ಸಂತಸದ ವಿಷಯವಾಗಿದೆ. ಸಮಾಜದಲ್ಲಿ ಎಲ್ಲರಿಗೂ ಸಮಾನವಾದ ನ್ಯಾಯ ಸಿಗಬೇಕಾದರೆ ಒಳ ಮೀಸಲಾತಿ ಜಾರಿ ಮಾಡುವುದು ತುಂಬ ಮುಖ್ಯವಾಗಿದೆ. ಹಾಗಾಗಿ ಮನೆಗೆ ಬರುವ ಅಧಿಕಾರಿಗಳಿಗೆ ಕಾಲಂ ನಂಬರ್ ಅರವತ್ತೊಂದರಲ್ಲಿ ಮೂಲ ಜಾತಿ ಮಾದಿಗ ಎಂದು ನಮೂದಿಸುವಂತೆ ತಿಳಿಸಿದ್ದಾರೆ. ಮಾದಿಗ ದಂಡೋರ ಮೀಸಲಾತಿ ಸದಸ್ಯರು ಕೋಲಾರ ಜಿಲ್ಲಾದ್ಯಂತ ಗ್ರಾಮಗಳಿಗೆ ಭೇಟಿ ನೀಡಿ ಪರಿಶಿಷ್ಟ ಜಾತಿಯವರು ಮೂಲ ಜಾತಿಯಲ್ಲಿ ಮಾದಿಗ ಜಾತಿ ಎಂದು ಬರೆಯುವಂತೆ ಜನರಲ್ಲಿ ಅರಿವು ಮೂಡಿಸು ಮೂಡಿಸಲಾಗುತ್ತಿದೆ. ಒಳ ಮೀಸಲಾತಿಗಾಗಿ ಅನೇಕ ಜನಪ್ರತಿನಿಧಿಗಳು ಹೋರಾಟ ನಡೆಸುತ್ತಿದ್ದಾರೆ, ಪಕ್ಷಾತೀತವಾಗಿ ಹೋರಾಟ ಮಾಡಿದ್ದಾರೆ. ಇದೀಗ ನಾವು ಒಗ್ಗಟ್ಟಾಗಿ ಮಾದಿಗ ಅಂತ ಬರೆಸುವ ಮೂಲಕ ನಾವೆಲ್ಲರೂ ಒಂದಾಗಿ ಹೋರಾಟ ಮಾಡಿದರೆ ಜಯ ಸಿಗಲಿದೆ ಎಂದು ವಿವರಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾ ಕಾರ್ಯಾಧ್ಯಕ್ಷ ಡಿ ಎನ್ ಆಂಜಿನಪ್ಪ ಮಾತನಾಡಿ, ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಯಾವುದೇ ಇರಲಿ ಎಲ್ಲರಿಗೂ ಮಾದಿಗ ಎಂದು ನಮೂದಿಸಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕಷ್ಟದ ಪರಿಸ್ಥಿತಿಯಲ್ಲೂ ವಿದ್ಯಾಭ್ಯಾಸ ಮಾಡಿ ಸಂವಿಧಾನವನ್ನು ಬರೆದಿದ್ದಾರೆ. ಹಾಗಾಗಿ ಯಾರು ಏನೇ ಹೇಳಿದರೂ ಗ್ರಾಮಕ್ಕೆ ಅಧಿಕಾರಿಗಳು ಬಂದಾಗ ಗ್ರಾಮದ ಮುಖಂಡರು ಹಾಗೂ ವಿದ್ಯಾವಂತ ಯುವಕರು ಜನಗಣತಿ ವರದಿಯಲ್ಲಿ ಮಾದಿಗ ಎಂದು ನಮೂದಿಸಿ ಎಂದು ಮನವಿ ಮಾಡಿದ್ದಾರೆ. ಈ ವೇಳೆ ಮಾದಿಗ ದಂಡೋರ ಸಮಿತಿಯ ಗೌರವಾಧ್ಯಕ್ಷ ಗುರುಸ್ವಾಮಿ, ತಾಲೂಕು ಅಧ್ಯಕ್ಷ ಡಿ ನರಸಿಂಹಮೂರ್ತಿ, ಹಿರಿಯ ಮುಖಂಡರುಗಳಾದ Channasandra H Venkateshappa, Srinivas D V, P H Muniraju, Narasimhappa Jambapura, Reddappa, Venkateshappa, G Ashwath ಸೇರಿದಂತೆ ಹಲವ ಸಮುದಾಯದ ಹಲವಾರು ಮುಖಂಡರುಗಳು ಭಾಗವಹಿಸಿದ್ದರು. Kittandur Venkatram, Punch T V news, Kolar.
Madiga ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಮತ್ತು ಸಂಬಂಧಿತ ಸಮುದಾಯದ ಎಲ್ಲ ಸಂಘಟನೆಗಳು ಸುಮಾರು ಮೂವತ್ತು ವರ್ಷಗಳಿಂದ ನಿರಂತರವಾಗಿ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದು, ಆ ಹೋರಾಟದ ಪ್ರತಿಫಲವಾಗಿ ಮಾನ್ಯ ಗೌರವಾನ್ವಿತ ನ್ಯಾಯಮೂರ್ತಿಗಳಾದಂತಹ ಎಚ್ ಎನ್ ನಾಗಮೋಹನ್ ದಾಸ್ ಅವರ ಏಕಪೀಠ ಸದಸ್ಯ ಆಯೋಗವೊಂದರಲ್ಲಿ ಮನೆ ಮನೆಗೂ ಒಳ ಮೀಸಲಾತಿ ವರ್ಗೀಕರಣಕ್ಕಾಗಿ ಆಯಾ ಸಮುದಾಯಗಳ ಮೂಲ ಜಾತಿ ಹೆಸರನ್ನು ನಮೂದಿಸಬೇಕು. ನಮ್ಮ ಸಮುದಾಯದ ಮೂಲ ಜಾತಿ ಹೆಸರು ಮಾದಿಗ. ಪ್ರತಿ ಗ್ರಾಮದಲ್ಲಿ ತಮ್ಮ ಕೇರೆಗಳಿಗೆ ಬಂದಾಗ ನಮ್ಮ ತಮ್ಮ ಗ್ರಾಮಕ್ಕೆ ಬಂದಾಗ, ತಮ್ಮ ಕಾಲೋನಿಗಳಿಗೆ ಬಂದಾಗ ನಮ್ಮ ಸಮುದಾಯದ ಎಲ್ಲ ನಾಗರಿಕ ಮತ್ತು ಬುದ್ಧಿವಂತ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ಹಿರಿಯರು ಮಾದಿಗ ಎಂದು ನಮೂದಿಸಬೇಕಾಗಿ ತಮ್ಮ ಎಲ್ಲರಲ್ಲಿ ನಾನು ಮನವಿಯನ್ನು ಮಾಡ್ಕೊಳ್ತಾ ಇದ್ವಿ. ನಾವು ಸುಮಾರು ಮೂವತ್ತು ವರ್ಷಗಳ ಹೋರಾಟದ ಪ್ರತಿಫಲ. ನೀವು ಏನಾದರೂ ಈಗ ಒಂದು ಚೂರು ಎಡೆ ಎಡೆ ಮಾಡಿದರೆ ನಮ್ಮ ಮಕ್ಕಳ ಭವಿಷ್ಯದ ಮೇಲೆ ನಾವೇ ಒಂದು ಬಂಡೆಯನ್ನು ಎಳೆದಂಗೆ ಆಗ್ತದೆ. ಆದ್ದರಿಂದ ಎಲ್ಲ ಸಮುದಾಯದ ಮುಖಂಡರು, ಹಿರಿಯ ನಾಗರಿಕರು ಮಾದಿಗ ಎಂದು ನಮೂದಿಸಬೇಕಾಗಿ ತಮ್ಮೆಲ್ಲರಲ್ಲಿ ಮನವಿಯನ್ನು ಮಾಡಿಕೊಳ್ತೇನೆ.
ಏನು ಈ ದಿನ ಕರ್ನಾಟಕ ಸರ್ಕಾರ ವತಿಯಿಂದ ಏನು ತೀರ್ಮಾನ ನೀಡಿದೆಯೋ, ರಾಜ್ಯ ಸಮಿತಿ ಮತ್ತು ಕರ್ನಾಟಕ ಸರ್ಕಾರ ಈಗ ಒಳ ಮೀಸಲಾತಿ ಇದು ಎಲ್ಲರ ನಮ್ಮೆಲ್ಲರ ಹಕ್ಕು. ನಾವು ಈಗಾಗಲೇ ಕೆಲವೊಂದು ಊರುಗಳಿಗೆ ಹೋಗಿ ಮನೆ ಮನೆಗೂ ವಿಸಿಟ್ ಮಾಡಿ ಅವರಿಗೆ ತಿಳಿಪಡಿಸಿ ಹೇಳ್ತಾ ಇದ್ವಿ, ಅರಿವು ಮೂಡಿಸ್ತಾ ಇದ್ದೀವಿ. ಏನಂತ, ನಿಮ್ಮ ಜಾತಿ ಮಾದಿಗ ಜಾತಿ ಅಂತ, ನಮ್ಮ ಜಾತಿ ಮಾದಿಗ ಅಂತ ಹೇಳ್ಬಿಟ್ಟು ನಾವು ಬರ್ಸ್ಬೇಕು ಅನ್ನುವುದ.
ನಮ್ಮ ಮಕ್ಕಳನ್ನ ನಾವು ಪಡೆದುಕೊಳ್ಬೇಕಾದ್ರೆ ಈ ಒಂದು ನಮ್ಮ ಜಾತಿ ಕಾಲಂನಲ್ಲಿ, ಉಪಜಾತಿ ಕಾಲಂನಲ್ಲಿ ಮಾದಿಗ ಅಂತ ತಾವು ಯಾವುದೇ ಅಂಜಿಕೆ ಇಲ್ಲದೆ ಬರೆಸಿ ನಮ್ಮ ಹಕ್ಕುಗಳನ್ನು ನಾವು ಪಡೆಯಲಿಕ್ಕೆ ತಾವೆಲ್ಲರೂ ಒಂದು ಮನಸ್ಫೂರ್ತಿಯಾಗಿ ಅವಕಾಶ ಮಾಡಿ.